ಪತ್ರಿಕಾಗೋಷ್ಠಿಯ ಕರೆದಿರ್ತಕ್ಕಂಥ ವಿಚಾರ ಪ್ರಮುಖವಾಗಿ ಪಿಟಿಸಿಎಲ್ ಕಾಯ್ದೆ ಏನಿದೆ, ರಾಜ್ಯದಲ್ಲಿ SC ST ಅವರಿಗೆ ಸರ್ಕಾರದಿಂದ ಮಂಜೂರಾಗಿರ್ತಕ್ಕಂಥ ಭೂಮಿಗಳನ್ನು ಕಡ್ಡಾಯವಾಗಿ ಮಾರಾಟದ ಅನುಮತಿ ಪತ್ರವನ್ನು ಸರ್ಕಾರದಿಂದ ಪಡೆದು ಮಾರಾಟ ಮಾಡಬೇಕಂತಿದೆ. ಸರ್ಕಾರದಿಂದ ಮಾರಾಟದ ಅನುಮತಿ ಇಲ್ಲದೆ ಮಾರಾಟ ಮಾಡಿದರೆ ಮತ್ತೆ ಉಪ ವಿಭಾಗಾಧಿಕಾರಿಗಳು ಸುಮೋಟೋ ಕೇಸ್ ಇರ್ಬೋದು ಅಥವಾ ಅವರು ಪ್ರಕರಣ ದಾಖಲಿಸೋದ್ರ ಮೂಲಕ ಅವರಿಗೆ ವಾಪಸ್ ಭೂಮಿಯನ್ನು ಕೊಡಿಸ್ಬೇಕು ಅಂತ 1979, 78, 79ರ ಕಾಯ್ದೆನಲ್ಲಿ ಕಡ್ಡಾಯವಾಗಿ ನಮೂದಾಗಿದೆ. ಈಗಿರೋ ಅಂಥ ಸಂದರ್ಭದಲ್ಲಿ ಈ ನೆಕ್ಕಟ್ಟಿ ರಾಮಲಕ್ಷ್ಮಿ karnataka ಸರ್ಕಾರದ ಪ್ರಕರಣ ಸಂಖ್ಯೆ ಅಪೀಲ್ ನಂಬರ್ ಏನು ಸುಪ್ರೀಂ ಕೋರ್ಟಲ್ಲಿ ಒಂದು ಪ್ರಕರಣ ದಾಖಲಾಗಿ ಅದರಲ್ಲಿ ಸುಪ್ರೀಂ ಕೋರ್ಟು ಸಿಂಗಲ್ ಬೆಂಚು ಒಂದು ಆದೇಶವನ್ನು ಮಾಡಿಬಿಡ್ತಾರೆ. ಟೈಮ್ ಲಿಮಿಟ್ ಇರಬೇಕು ಅನ್ನೋ ಒಂದು ಆದೇಶವನ್ನು ಮಾಡ್ತಾರೆ. ಆದರೆ ಸುಪ್ರೀಂ ಕೋರ್ಟು ಎಲ್ಲಿ ಕೂಡ ಟೈಮನ್ನು ಸ್ಪೆಸಿಫಿಕ್ ಆಗಿ ಹೇಳಿಲ್ಲ. 8 ವರ್ಷನ, 10 ವರ್ಷನ, 5 ವರ್ಷನ ಏನು ಅಂತ ಹೇಳಿಲ್ಲ. ಅದು ಸಮುಚಿತ ಸಮಯದೊಳಗೆ ಅಂತ ಹೇಳಿದೆ. ಅದು ಆದ ನಂತರ ರಾಜ್ಯ ಉಚ್ಚ ನ್ಯಾಯಾಲಯ ಇರ್ಬೋದು, ರಾಜ್ಯಾದ್ಯಂತ ಇರ್ತಕ್ಕಂಥ ಉಪವಿಭಾಗಾಧಿಕಾರಿಗಳ ಮತ್ತು ಜಿಲ್ಲಾಧಿಕಾರಿಗಳ ನ್ಯಾಯಾಲಯಗಳಲ್ಲಿ ಸಾವಿರಾರು ಪ್ರಕರಣಗಳು ದಲಿತರ ವಿರುದ್ಧ ಆದೇಶಗಳ ಆಯಿತು. 1922ನೇ ಇಸ್ವಿನಲ್ಲಿ ಇಡೀ karnataka ರಾಜ್ಯದ ಎಲ್ಲ ದಲಿತ ಚಳುವಳಿಗಳು ಒಟ್ಟುಗೂಡಿ ರಾಜ್ಯ ಮಟ್ಟಕ್ಕೆ ಒಂದು ಬೃಹತ್ ಹೋರಾಟವನ್ನ ಫ್ರೀಡಂ ಪಾರ್ಕಲ್ಲಿ 210 ದಿನಗಳ ಕಾಲ ನಾವೆಲ್ಲ ಚಳುವಳಿಗಳಕಾರು ಮುಂದುವರಿಸಿದ್ವಿ. ಅಂದಿನ ಸಂದರ್ಭದಲ್ಲಿ ಭಾರತೀಯ ಜನತಾ ಪಕ್ಷ ಆಡಳಿತದಲ್ಲಿತ್ತು. ಆ ಸರ್ಕಾರದ ಮೇಲೆ ಕೂಡ ನಾವು ಸಾಕಷ್ಟು ಹೋರಾಟಗಳನ್ನು ಮಾಡಿ ಒತ್ತಡ ಮಾಡಿದ್ವಿ. ಪಿಟಿಸಿಎಲ್ ಕಾಯ್ದೆಯನ್ನ ನೀವು ತಿದ್ದುಪಡಿ ಮಾಡಿ, ಏನು ಇವತ್ತು ಸುಪ್ರೀಂ ಕೋರ್ಟು ಒಂದು ನೆಕ್ಕಟ್ಟಿ ರಾಮಲಕ್ಷ್ಮಿ ಪ್ರಕರಣದಲ್ಲಿ ಆದೇಶ ಮಾಡಿದೆ, ಅದಕ್ಕೆ ಕಾಲಮಿತಿ ಇಲ್ಲ ಅನ್ನೋದನ್ನ ನೀವು ತಿದ್ದುಪಡಿ ಆದೇಶ ತರಬೇಕು ಅಂತ ಹೋರಾಟ ಮಾಡಿದ್ವಿ. ಭಾರತೀಯ ಜನತಾ ಪಕ್ಷ ಮಾಡಿಲ್ಲ. ನಾವು 210 ದಿನಗಳ ಕಾಲ ಫ್ರೀಡಂ ಪಾರ್ಕಲ್ಲಿ ನಾವು ಮಾಡಿದಾಗ ಅಂದಿನ ಸಂದರ್ಭದಲ್ಲಿ ಸಿದ್ದರಾಮಯ್ಯನವರು ಕಾಂಗ್ರೆಸ್ ಪಕ್ಷದ ವಿರೋಧ ಪಕ್ಷದ ನಾಯಕರಾಗಿದ್ದರು. ಆ ಸಿದ್ದರಾಮಯ್ಯನವರು ಆ ಸ್ಥಳಕ್ಕೆ ಬಂದು ನಮ್ಮ ಮನವಿಯನ್ನ ಸ್ವೀಕಾರ ಮಾಡಿ ಅವರು ಹೇಳಿದ್ರು, ಮುಂದಿನ ದಿನಗಳಲ್ಲಿ ಚುನಾವಣೆ ಸ್ವಲ್ಪ ದಿನ ಇತ್ತು, ಒಂದು 2-3 ತಿಂಗಳಲ್ಲಿ ಇತ್ತು. ಮುಂದಿನ 2-3 ತಿಂಗಳಲ್ಲಿ ಚುನಾವಣೆ ಬರ್ತಾ ಇದೆ, ನೀವು ನಮ್ಮ ಪಕ್ಷವನ್ನ ಬೆಂಬಲಿಸಿದ್ರೆ ನಾನು ಮೊಟ್ಟ ಮೊದಲನೇ ಬಾರಿಗೆ ಕ್ಯಾಬಿನೆಟ್ ಅಲ್ಲಿ ಪಿಟಿಸಿಎಲ್ ಕಾಯ್ದೆಗೆ ತಿದ್ದುಪಡಿ ಆದೇಶವನ್ನ ಮಾಡ್ತೇನೆ ಅನ್ನೋ ಒಂದು ವಾಗ್ದಾನವನ್ನ ಕೊಟ್ಟು ನಮ್ಮ ಮನವಿಯನ್ನ ಸ್ವೀಕಾರ ಮಾಡಿದ್ರು. ಮತ್ತೆ ಅವರು ಕರೆಯನ್ನ ಕೊಟ್ಟರು, ಸಭೆಯನ್ನ ಮಾಡಿದ್ರು. ಇಡೀ ರಾಜ್ಯದಲ್ಲಿ ದಲಿತ ಚಳುವಳಿ ನಾಯಕರೆಲ್ಲರೂ ಕೂಡ ಕಾಂಗ್ರೆಸ್ ಪಕ್ಷವನ್ನ ಬೆಂಬಲಿಸಬೇಕು ಅನ್ನೋ ಒಂದು ಮನವಿಯನ್ನು ಕೂಡ ಮಾಡ್ಕೊಂಡಿದ್ರು. ಹಂಗಾಗಿ ನಾವೆಲ್ಲ ದಲಿತ ಚಳುವಳಿಗಳವರು ಕೂಡ ಚರ್ಚೆಯನ್ನ ಮಾಡಿ ಈ ಬಾರಿ ಕಾಂಗ್ರೆಸ್ ಪಕ್ಷವನ್ನ ಬೆಂಬಲಿಸಬೇಕು ಅನ್ನೋ ಒಟ್ಟಾರೆ ತೀರ್ಮಾನವನ್ನು ಮಾಡಿಕೊಂಡು ಎಲ್ಲ ಜಿಲ್ಲಾ ತಾಲೂಕು ಮಟ್ಟಗಳಲ್ಲಿ ಒಂದು ಜಾಗೃತಿ ಜಾಥಾಗಳನ್ನ, ಸಭೆಗಳನ್ನ ಮಾಡಿ ಕಾಂಗ್ರೆಸ್ ಪಕ್ಷವನ್ನ ಬೆಂಬಲಿಸಿದ ನಂತರ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂತು. ಮೊಟ್ಟ ಮೊದಲನೇ ಬಾರಿಗೆ ಏನು ಮುಖ್ಯಮಂತ್ರಿಗಳಾಗಿ ಸಿದ್ದರಾಮಯ್ಯನವರು ಆಯ್ಕೆಯಾದರು. ಅವರು ನಮಗೆ ಕೊಟ್ಟಂತ ವಾಗ್ದಾನದ ಪ್ರಕಾರ ಏನು ಸಂಪುಟ ಸಭೆಯಲ್ಲಿ, ಮೊಟ್ಟ ಮೊದಲನೇ ಸಂಪುಟ ಸಭೆಯಲ್ಲಿ ಅದನ್ನ ಮಂಡಿಸಿ ಅದನ್ನ ಪಾಸ್ ಮಾಡಿದ್ರು. ಪಾಸ್ ಮಾಡಿ ಅದುವರೆಗೂ ಆ ಹೋರಾಟ ಕಂಟಿನ್ಯೂಷನ್ ಇತ್ತು, ನಿರಂತರ ಹೋರಾಟ. ಆ ಪಾಸ್ ಮಾಡಿ ಗೆಜೆಟ್ ಅನ್ನ 27/7/2023ರಲ್ಲಿ ಅನೌನ್ಸ್ ಮಾಡಿ ಆ ಗೆಜೆಟ್ ಕಾಪಿಯನ್ನ ಒಬ್ಬ ಮಂತ್ರಿಗಳು ತಂದು ನಮಗೆ ಅಲ್ಲಿ ಕೊಟ್ಟರು. ಆ ನಂತರ ನಮ್ಮ ಹೋರಾಟ ಮುಕ್ತಾಯ ಮಾಡಿದ್ವಿ. ಅದಾದ ನಂತರ ಮತ್ತೆ ಈಗ ಮೊನ್ನೆ ಏನಾಗಿದೆ, ಈಗ ಸುಪ್ರೀಂ ಕೋರ್ಟು ಏನು ಈ ಆದೇಶ ಮಾಡ್ತು, ಆದ ನಂತರ ಈ ಏನು PTCL ಕಾಯ್ದೆಗೆ ಸರ್ಕಾರ ತಿದ್ದುಪಡಿ ಆದೇಶ ಏನು ಮಾಡಿದೆ 27/7/2023ಕ್ಕೆ, ಅದರಲ್ಲಿ ಪ್ರಮುಖವಾಗಿ ಹೇಳುತ್ತೆ PTCL ಕಾಯ್ದೆಗೆ ಕಾಲಮಿತಿ ಇಲ್ಲ, ಅದಕ್ಕೆ ಕಾಲಮಿತಿನೇ ಇಲ್ಲ ಅನ್ನೋದನ್ನ ತಿದ್ದುಪಡಿ ಆದೇಶವನ್ನ ಮಾಡಿದ್ರು. ಆ ಪ್ರಕಾರ ಎಲ್ಲ ನ್ಯಾಯಾಲಯಗಳು, ಉಚ್ಚ ನ್ಯಾಯಾಲಯ ಸೇರಿದಂತೆ ಎಲ್ಲ ಜಿಲ್ಲಾಧಿಕಾರಿಗಳು ಅಥವಾ ಉಪವಿಭಾಗಾಧಿಕಾರಿಗಳು ಎಲ್ಲ ನ್ಯಾಯಾಲಯಗಳಲ್ಲಿ ಏನು ಮಂಜೂರಿದಾರರ ಪರವಾಗಿ ಆದೇಶ ಆಗಬೇಕಾಗಿತ್ತು. ಒಂದಷ್ಟು ಈಗ ಪ್ರಕರಣಗಳು ಇವತ್ತು ಇಡೀ ರಾಜ್ಯದಲ್ಲಿ ಸುಮಾರು ಒಂದು 30-40 ಸಾವಿರ ಪ್ರಕರಣಗಳು ಎಲ್ಲ ಜಿಲ್ಲಾಧಿಕಾರಿ, ಉಪವಿಭಾಗಾಧಿಕಾರಿಗಳು ಮತ್ತೆ ಉಚ್ಚ ನ್ಯಾಯಾಲಯಗಳಲ್ಲಿ ಕೂಡ ಇದೆ. ಇದು ವಿಚಾರಣಾ ಹಂತದಲ್ಲಿರ್ತಕ್ಕಂಥ ಈ ಒಂದು ಸಂದರ್ಭದಲ್ಲಿ ಉಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಾಧೀಶರ ಒಂದು ಪೀಠದಲ್ಲಿ ಏನು 25/11/2024ನೇ ತಾರೀಕಿಗೆ ಸುಮಾರು 40ರಿಂದ 50 ಆದೇಶಗಳನ್ನ ದಲಿತರ ವಿರುದ್ಧ ಮಾಡಿದ್ದಾರೆ. ಸುಪ್ರೀಂ ಕೋರ್ಟಲ್ಲಿ ಏನು ನೆಕ್ಕಟ್ಟಿ ರಾಮಲಕ್ಷ್ಮಿ ಪ್ರಕರಣವನ್ನ ಉಲ್ಲೇಖ ಮಾಡಿ ಆ ಆದೇಶಗಳು ಕೂಡ ನಾನು ತಂದಿದ್ದೇನೆ. ಆ ಆದೇಶಗಳು ಒಂದು 3-4 ಇದೆ, ನಿಮಗೆ ನಾನು ವಾಟ್ಸಪ್ ಮಾಡ್ತೇನೆ. ಒಂದು 4 ಆದೇಶಗಳನ್ನ ಸುಪ್ರೀಂ ಕೋರ್ಟು ಚೀಫ್ ಜಸ್ಟಿಸು ಮಾಡಿರ್ತಕ್ಕಂಥ ಆದೇಶಗಳನ್ನ ನಾನು ತಂದಿದ್ದೇನೆ. ಅದರಲ್ಲಿ ಆ ಎಲ್ಲ ಆದೇಶಗಳಲ್ಲಿ ಈ ಉಲ್ಲೇಖವನ್ನ ಮಾಡ್ತಾರೆ, ನೆಕ್ಕಟ್ಟಿ ರಾಮಲಕ್ಷ್ಮಿ ಪ್ರಕರಣದ ಉಲ್ಲೇಖವನ್ನ ಮಾಡ್ತಾರೆ. ಅದ್ರ ಜೊತೆಗೆ 25/11/24 ಒಂದೇ ಡೇಟಲ್ಲಿ ಸುಮಾರು 40ರಿಂದ 50 ಪ್ರಕರಣಗಳನ್ನ ಆದೇಶನ ಮಾಡ್ತಾ ಇದ್ದಾರೆ. ಹಂಗಾಗಿ ಇವತ್ತು ನಮ್ಮ ಒತ್ತಾಯ, ಈ ರಾಜ್ಯದ ಮುಖ್ಯಮಂತ್ರಿಗಳಿಗೆ ಒತ್ತಾಯ ಮಾಡ್ತೇವೆ, ಸರ್ಕಾರ ಈ ಕೂಡಲೇ ತಕ್ಷಣ ನೀವು ಸೀನಿಯರ್ ಇರ್ತಕ್ಕಂಥ ಅಡ್ವೊಕೇಟ್ಗಳ, ಸುಪ್ರೀಂ ಕೋರ್ಟಿನ ಸೀನಿಯರ್ ಅಡ್ವೊಕೇಟ್ಗಳನ್ನ ತಂಡವನ್ನ ರಚನೆ ಮಾಡಿ ತಕ್ಷಣ ನೀವು ಸುಪ್ರೀಂ ಕೋರ್ಟಲ್ಲಿ ಏನು ಆದೇಶ, ಹೈಕೋರ್ಟಲ್ಲಿ ಆದೇಶ ಮಾಡಿದೆ, ಈ ಎಲ್ಲ ಆದೇಶಗಳಿಗೆ ತಕ್ಷಣ ತಡೆಯಾಜ್ಞೆಯನ್ನ ತರ್ತಕ್ಕಂಥ ಕೆಲಸ ಮಾಡಬೇಕು. ಮತ್ತೆ ಆದೇಶವನ್ನ ಮಾಡ್ತಕ್ಕಂಥ ಏನು ಸರ್ಕಾರ ತಂದಿರ್ತಕ್ಕಂಥ ತಿದ್ದುಪಡಿ ಆದೇಶವನ್ನ ಜಾರಿಗೊಳಿಸಲು ಸುಪ್ರೀಂ ಕೋರ್ಟಲ್ಲಿ ವಾದ ಮಂಡಿಸೋದಕ್ಕೆ ಸೀನಿಯರ್ ಅಡ್ವೊಕೇಟ್ ಅವರು ನಮ್ಮ ತಂಡವನ್ನ ರಚನೆ ಮಾಡಿ ಈ ಕೂಡಲೇ ವಿಶೇಷವಾಗಿ ಈ ಸಮಾಜ ಕಲ್ಯಾಣ ಸಚಿವರು, ಕಂದಾಯ ಸಚಿವರು ಮತ್ತೆ ಮುಖ್ಯಮಂತ್ರಿಗಳು ಮತ್ತೆ ಇತರೆ ಮಂತ್ರಿಗಳು ಎಲ್ಲರ ಮೇಲೆ ನಾನು ಒತ್ತಾಯ ಮಾಡ್ತೇನೆ. ತಕ್ಷಣ ನೀವು ತಂಡವನ್ನ ರಚನೆ ಮಾಡಬೇಕು. ಇಲ್ಲಿ karnataka ದಲ್ಲಿರ್ತಕ್ಕಂಥ ಉಚ್ಚ ನ್ಯಾಯಾಲಯದಲ್ಲಿರ್ತಕ್ಕಂಥ ಪ್ರಕರಣಗಳ ಚೀಫ್ ಜಸ್ಟಿಸ್ ಇರ್ಬೋದು, ಡಿವಿಷನಲ್ ಬೆಂಚ್ ಇರ್ಬೋದು, ಎಲ್ಲ ಕಡೆ ವಾದ ಮಾಡಬೇಕು. ಅದರ ಜೊತೆಗೆ ಸಿಂಗಲ್ ಬೆಂಚಿನ karnataka ರಾಜ್ಯದ ಉಚ್ಚ ನ್ಯಾಯಾಲಯದಲ್ಲಿ ಸರ್ಕಾರ ತಂದಿರತಕ್ಕಂಥ ತಿದ್ದುಪಡಿ ಆದೇಶ ಏನಿದೆ ಅದನ್ನ ಕ್ವಾಶ್ ಮಾಡಬೇಕು.